ನಮ್ಮ ಒಳಗಿನ ವಿಷಯವನ್ನು ಬೇರು ಸಮೇತ ತೆಗೆದು ಬಿಸಾಡೋದು ಆಯುರ್ವೇದ.
ಹೌದು.
ಅರ್ಥ ಆಯ್ತಲ್ಲ? ಆಯುಷ್ಯನ ವೇದಗಳು. ವೇದ ಅಂದರೆ ಆಯುಷ್, ಮನುಷ್ಯನ ಆಯುಷಿನ ಜ್ಞಾನ, ಇದಕ್ಕೆ ಆಯುರ್ವೇದ ಅಂತ ಹೇಳೋದು.
ಹೌದು.
ಆಯುರ್ವೇದ ಎಂಬುದು ಅದು ಬೇಸಿಕ್ಕಿಂದ ಬರುವುದು, ಅದು ಮನೆ ಸುತ್ತಮುತ್ತಲಿರುವಂಥ ವಿಚಾರ.
ಹೌದು.
ಪ್ರಕೃತಿ ಆಯುರ್ವೇದ ಅಂತ ಹೇಳಿದರು. ಆ ಪ್ರಕೃತಿಯಲ್ಲಿ ಬರುವ ಆಯುರ್ವೇದವನ್ನು ಇನ್ನೊಂದು ರೀತಿಯಾಗಿ ಕನ್ವರ್ಟ್ ಮಾಡಿದ್ದು ಇದು ಎಂಥದ್ದು ಅಲೋಪತಿ, ಇಂಗ್ಲಿಷ್ ಮೆಡಿಸನ್.
ಹೌದು.
ಹೌದು.
ಅರ್ಥ ಆಯ್ತಾ? ಅದೇ ಪ್ರಕೃತಿಯಲ್ಲಿ ಇನ್ನೊಂದು ರೀತಿಯಲ್ಲಿ ಔಷಧವನ್ನು ಕಂಡುಹಿಡಿದದ್ದು ಹೋಮಿಯೋಪತಿ, ಹೋಮ್ ಮೇಡ್.
ಹ್ಞೂ.
ಹೌದು.
ಅರ್ಥ ಆಯ್ತಲ್ಲ? ಈ ರೀತಿ ಆದರೆ ಈ ರೀತಿ ಆಗ್ತದೆ, ಈ ರೀತಿ ಆದರೆ ಈ ರೀತಿ ಆಗ್ತದೆ. ಆದರೆ ಆಯುರ್ವೇದ ಎಂಬುದು ಬಹಳ ಒಳ್ಳೆಯ ವಿಚಾರ. ಅದು ಗಿಡಮೂಲಿಕೆಯಿಂದ ಮಾಡುವ ಕಾರಣ ಯಾರಿಗೂ ಅದರಲ್ಲಿ ತೊಂದರೆ ಬರುವುದಿಲ್ಲ.
ಹೌದು.
ಮನುಷ್ಯ ತನ್ನ ಜೀವನದಲ್ಲಿ ಮುಖ್ಯವಾಗಿ ನೋಡಿಕೊಳ್ಬೇಕಾದ ವಿಚಾರ ಅಂದರೆ ಮಲಮೂತ್ರ ವಿಸರ್ಜನೆ.
ಹ್ಞೂ.
ಈ ಮಲಮೂತ್ರ ವಿಸರ್ಜನೆಯಲ್ಲಿ ಒಂದು ಕಟ್ಟುಪಾಡು, ಸರಿಯಾದ ರೀತಿಯಲ್ಲಿ ಮಲಮೂತ್ರ ಆಗ್ತದೆ ಅಂತ ಹೇಳಿದರೆ, ಹೊಟ್ಟೆ ಶುದ್ಧವಾಗಿದ್ದರೆ ಅವನಿಗೆ ಫಿಫ್ಟಿ ಪರ್ಸೆಂಟ್
ಎಲ್ಲ ಸರಿ ಹೋಗುತ್ತೆ.
ಸರಿ ಇದೆ ಅಂತ ಅರ್ಥ. ಏನಿದ್ದು ಕರೆಕ್ಟ್ ಮಾಡಿಕೊಳ್ಬೋದು ಅಂತ. ಆರೋಗ್ಯ ಸಮಸ್ಯೆ ಪ್ರಾರಂಭವಾಗುವುದೇ ಈ ಮಲಮೂತ್ರದಿಂದ. ಇಂದಿನ ಕಾಲದಲ್ಲಿ ಅಷ್ಟು ಪವಿತ್ರವಾಗಿತ್ತೆಲ್ಲ ವಿಚಾರ. ಈಗಿನ ಕಾಲದಲ್ಲಿ ಅಂಥ ಆಹಾರವೇ ಇಲ್ಲ. ಬಾಳೆದಿಂಡು ಊಟ ಮಾಡೋದಿಲ್ಲ, ಬಾಳೆದು ಹೂವು ಊಟ ಮಾಡೋದಿಲ್ಲ, ನಾರಿನ ಅಂಶ ಊಟ ಮಾಡೋದಿಲ್ಲ.
ಹ್ಞೂ. ಹೌದು.
ಈಗೆಲ್ಲ ಫಾಸ್ಟ್ ಫಾಸ್ಟ್ ಆಗಬೇಕು, ಸ್ಪೂನಲ್ಲಿ ಊಟ ಮಾಡಬೇಕು, ಹೋಗ್ತಾನೆ ಇರಬೇಕು. ಈಗ ಹೇಗೆ ಮನುಷ್ಯ ತಯಾರು ಮಾಡಿಕೊಳ್ಳೋದು, ಹೇಗೆ ಮನುಷ್ಯ ಧ್ಯಾನ ಮಾಡೋದು, ಹೇಗೆ ಮನುಷ್ಯ ಯೋಗ ಮಾಡೋದು, ಮನುಷ್ಯನಿಗೆ ಎಲ್ಲಿ ಏಕಾಗ್ರತೆ ಬರ್ತದೆ? ಸಿಟಿ ಲೈಫಲ್ಲಿ ಅಂತೂ ಸಾಧ್ಯನೇ ಇಲ್ಲ. ಸುತ್ತಲೊಂದು ಸರೌಂಡಿಂಗ್, ಎಷ್ಟು ಸರೌಂಡಿಂಗ್ ಅಂತ ಇರಬೇಕು, ಅಷ್ಟು ಸರೌಂಡಿಂಗಲ್ಲಿ ಯಾವುದೇ ಶಬ್ದಗಳಿರಬಾರ್ದು, ಪ್ರಕೃತಿಗೆ ಸಂಬಂಧಪಟ್ಟದೇ ಇರಬೇಕು.
ಹೌದು.
ಅದರ ನಡುವಿನಲ್ಲಿದ್ದರೆ ಒಳ್ಳೆಯದು.
ಹ್ಞೂ.
ಏಕಾಂಗಿಯಾಗಿ ಹೇಗೆ ಬೇಕಾದರೂ ಬದುಕುವುದಮ್ಮ. ಏಕಾಂಗಿಯಾಗಿ ಸಿಂಗಲ್ ಪರ್ಸನ್ ಆಗಿ ಹೇಗೆ ಬೇಕಾದ್ರೂ ಬದುಕಬಹುದು, ಎಲ್ಲಿಗೆ ಬೇಕಾದ್ರೂ ಹೋಗ್ಬೋದು, ಎಲ್ಲಿಗೆ ಬೇಕಾದ್ರೂ ಬರ್ಬೋದು, ಖುಷಿ ಖುಷಿಯಾಗಿರ್ಬೋದು.
ಹೌದು.
ಆದರೆ ಏಕಾಂತವಾಗಿ ಬದುಕಲಿಕ್ಕೆ ಆಗೋದಿಲ್ಲ.
ಹ್ಞೂ.
ಏಕಾಂಗಿಯಾಗಿ ಯಾರಿಗೂ ಬೇಕಾದ್ರೂ ಬದುಕಬಹುದು.
ಹ್ಞೂ.
ಬ್ಯಾಚುಲರ್ ಲೈಫ್ ಅಂತ ಹೇಳ್ಬೋದು, ಅಲ್ಲ ಮದುವೆಯಾಗಿ ಸಂಸಾರದಲ್ಲಿದ್ದು ನಾನು ಸಂಸಾರದಲ್ಲಿ ಏಕಾಂಗಿಯಾಗಿ ಇದ್ದೇನೆಪ್ಪ ಅಂತೇಳಿ ಬದುಕಬಹುದು. ಆದರೆ ಏಕಾಂತವಾಗಿ ಬದುಕುವುದು ಉಂಟಲ್ವ, ಅದು ಎಷ್ಟೋ ಕೋಟಿಯಲ್ಲಿ ಒಬ್ಬನಿಗೆ ಮಾತ್ರ ಸಾಧ್ಯ. ಏಕಾಂಗಿ ಬೇರೆ, ಏಕಾಂತ ಬೇರೆ.
ಏ ಬೇಕು.
ಹ್ಞೂ.
ಏಕಾಂಗಿ ಸಿಂಗಲ್ ಪರ್ಸನ್. ಈಗ ಇವ ಏಕಾಂಗಿ ಬಂದಿದ್ದಾನೆ, ಸೇವೆ ಮಾಡ್ತಾನೆ, ಎಲ್ಲ ಮಾಡ್ತಾನೆ.
ಹ್ಞೂ.
ಆದರೆ ಏಕಾಂತ ಆಗಲಿಲ್ಲ.
ಹ್ಞೂ.
ಏಕಾಂತ ಆಗಿ ಬಿಟ್ಟರೆ ಮುಗೀತಲ್ಲಿ.
ಅದೇ ಬೇರೆ, ಆ ಪ್ರಪಂಚನೇ ಬೇರೆ.
ಹಾಂ, ಆ ಪ್ರಪಂಚನೇ ಬೇರೆ. ಅದು ಆಗಲಿಕ್ಕೆ ಬೇಕಾಗಿ ಯೋಗ, ಧ್ಯಾನ ಇದೆಲ್ಲ ಮಾಡೋದು. ಇದೆಲ್ಲ ಮಾಡಬೇಕಾದ್ರೆ ಬೇಸ್ ಆರೋಗ್ಯ ಚೆನ್ನಾಗಿರಬೇಕು.
ಹೌದು.
ಆರೋಗ್ಯದ ವಿಷಯದಲ್ಲಿ ಸ್ವಲ್ಪ ಏರುಪೇರು ಆಯಿತು, ಏನು ಮಾಡಲಿಕ್ಕೆ ಆಗೋದಿಲ್ಲ.
ಏನು ಬೇಡ ಅನಿಸುತ್ತೆ.
ಆ ಸ್ಥಿತಿಯನ್ನು ಕಂಡವ ಏನು ಮಾಡ್ತಾನೆ ಗೊತ್ತುಂಟ? ಮತ್ತೆ ಪುನಃ ನಾರ್ಮಲ್ ಆಗಿಬಿಡ್ತಾನೆ.
ಹ್ಞೂ.
ಏ ಎಂಥದ್ದಿಲ್ಲಪ್ಪ ಅಂತೇಳಿ. ಇಲ್ಲಿ ನಾವು ಬಂದಿದ್ದೇವೆ, ಹೋಗ್ತೇವೆ, ಜಸ್ಟ್ ಫಾರ್ ವಿಸಿಟ್.
ಹೌದು.
ಒಂದು ವಿಸಿಟ್ ಕೊಡಲಿಕ್ಕೆ ನಾವು ಬಂದಿದ್ದೇವೆ, ಅತಿಥಿಗಳಾಗಿ ಗೆಸ್ಟಾಗಿ ಬಂದಿದ್ದೇವೆ. ಆ ಗೆಸ್ಟಾಗಿ ಬಂದಿದ್ದೇವೆ, ಒಂದು ಮನೆಗೆ ನಾವು ಗೆಸ್ಟಾಗಿ ಹೋಗ್ತೇವೆ. ಆ ಮನೆಗೆ ನಾವು ಗೆಸ್ಟಾಗಿ ಹೋಗುವಾಗ ಆ ಮನೆಗೆ ನಾವು ಹೇಗೆ ಬೇಕಾಗಿ ಅಡ್ಜಸ್ಟ್ ಆಗ್ತೇವಲ್ಲ,
ಹ್ಞೂ.
ಸತ್ಯ ಅಲ್ಲ?
ಹೌದು.
ಕೆಲವೊಬ್ಬರ ಮನೆಗೆ ಹೋಗ್ತೇವೆ, ನಮಗೆ ಒಂದು ಕೆಲವೆಲ್ಲ ಆಗದಿದ್ದರೂ ಕೂಡ ನಾವು ಅಡ್ಜಸ್ಟ್ ಮಾಡ್ತೇವೆ. ಕಾರಣ ಏನು? ನಾವು ಅಲ್ಲಿ ಜಾಸ್ತಿ ಸಮಯ ಇರುವುದಿಲ್ಲ, ಕೇವಲ ಒಂದು ಎರಡು ಗಂಟೆ ಹೊತ್ತ ಮೂರು ಗಂಟೆ ಹೊತ್ತ ಹೇಗೆ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತೇವೆ.
ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಹೊತ್ತು ತಾನೇ, ಹೆಂಗೋ ಅಡ್ಜಸ್ಟ್ ಮಾಡ್ಕೊಳ್ಳೋಣ.
ಹಬ್ಬ ಹಬ್ಬ ಅಂದರೆ ಒಂದು ದಿನ ಎರಡು ದಿನ ಪರವಾಗಿಲ್ಲ, ಏನು ಮಾಡೋದು, ಅಡ್ಜಸ್ಟ್ ಮಾಡಬೇಕಾಗ್ತದೆ ಅಂತೇಳಿ ನಮಗೆ ಆಗದಿದ್ದರೂ ಕೂಡ ಬಿಸಿನೀರಿಲ್ಲ ಪರವಾಗಿಲ್ಲ ತಣ್ಣೀರು ಕೊಡಿ, ಹಾಂ ಪರವಾಗಿಲ್ಲ ಅದು ಕೊಡಿ, ಪರವಾಗಿಲ್ಲ ಆಗ್ತದೆ ಅಂತ ಹೇಳ್ತೇವೆ ನಾವು. ಸೊ ಅದು ಅಡ್ಜಸ್ಟ್ಮೆಂಟ್. ಅದನ್ನೇ ನೀವು ಬ್ರಾಡಾಗಿ ನಿಮ್ಮ ಜೀವನದಲ್ಲಿ ತಗೊಂಡು ಬಂದರೆ ಎಲ್ಲ ಸಮಸ್ಯೆ ಪರಿಹಾರ.
ಹೌದು.
ಇದು ಯಾರಿಗೆ ಅರ್ಥ ಆಗೋದಿಲ್ಲ, ಅಡ್ಜಸ್ಟ್ ಆಗಲಿಕ್ಕೆ ಆಗೋದಿಲ್ಲ ಜೀವನದಲ್ಲಿ. ಅದು ಹೀಗೆ ಇರಬೇಕು, ಅದು ಹಾಗೆ ಇರಬೇಕು, ಹೀಗೆ. ಈಗ ನಿಮ್ಮ ಆತ್ಮಕ್ಕೆ ಮಾತ್ರ ನೀವು ಓನರ್. ಈಗ ಈ ದೇಹ ಅರ್ಥ ಆಯ್ತಲ್ವಾ? ನಿಮ್ಮ ದೇಹಕ್ಕೆ ಓನರ್ ಆತ್ಮ, ಆತ್ಮಕ್ಕೆ ಓನರ್ ದೇಹ. ಇದು ಒಂದು ನಾಣ್ಯದ ಎರಡು ಮುಖ ಇದ್ದ ಹಾಗೆ, ಇದೇನು ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ? ಹಾಂ, ಆಗ ಇನ್ನೊಬ್ಬರ ವಿಷಯದಲ್ಲಿ ನಾವು ಕಂಟ್ರೋಲ್ ತಗೊಳ್ಳಿಕ್ಕೆ ಆಗೋದಿಲ್ಲ ಅಂತ ಹೇಳುದು. ಅವನು ಯಾಕೆ ಬಂದಿದ್ದಾನೆ, ಅವ ಅದಕ್ಕೆ ಬಂದದ್ದು. ನಿಮ್ಮ ಕಂಟ್ರೋಲಲ್ಲೇ ಅವ ಇದ್ದು ಬೆಳಿಬೇಕು ಅಂತಿದ್ರೆ ಅವನು ನಿಮ್ಮ ಕಂಟ್ರೋಲಲ್ಲಿದ್ದೇ ಬೆಳೆಯುವುದು. ನಿಮ್ಮ ಕಂಟ್ರೋಲಲ್ಲಿದ್ದವರು ಬೆಳೆಯುವುದಿಲ್ಲ ಅಂತಾದರೆ ನೀವು ಏನು ಹೇಳಿದ್ದವರು ಕೇಳುವುದಿಲ್ಲ. ಆಗ ಅವರನ್ನು ಬಿಟ್ಟು ಬಿಡೋದು ಒಳ್ಳೆಯದು. ಆ ನಿಮ್ಮ ದಾರಿ ಈ ದಾರಿಯಪ್ಪ, ನಿಮ್ಮ ದಾರಿಯಲ್ಲಿ ಹೋಗಿ ಸಂತೋಷವಾಗಿರಿ. ನಿಮಗೆ ಒಂದು ಅನುಭವ ಅಂತ ಸಿಗ್ತದೆ. ಆ ಅನುಭವ ಅಂತೇಳಿ ಆಗುವಾಗ ನಾನಿದ್ದರೆ ಬಂದು ಮಾತಾಡು, ನಾನಿಲ್ಲ ಇದ್ದರೆ ನಾನು ಹೇಳಿದ ವಿಷಯ ನೆನೆಸಿಕೊಂಡು ಮುಂದೆ ಪ್ರಯಾಣ ಮಾಡ್ತಾ ಹೋಗು.
ಹ್ಞೂ.
ಆ ಅನುಭವ ಬರದೆ ಯಾರೂ ಇಲ್ಲಿ ಪರಿವರ್ತನೆ ಆಗೋದಿಲ್ಲ. ಅದು ನಮ್ಮ ನಮ್ಮ ಒಳಗೆ ಬರಬೇಕು ಅನುಭವ.
ಹೌದು.
ಈ ಅನುಭವ ಕಲಿಸುವಷ್ಟು ಪಾಠ ಯಾವುದು ಕಲಿಸುವುದಿಲ್ಲ, ಅದು ಹೇಳುವಷ್ಟು ಜ್ಞಾನ ಯಾವುದು ಕೊಡುವುದಿಲ್ಲ. ಅದು ಸ್ವ ಅನುಭವ, ಸ್ವ ಅಧ್ಯಯನ.
ಹ್ಞೂ.